ಹೋದ ವಾರನು ವಿಡಿಯೋ ಮಾಡೋ ಟೈಮ್ ಇಲ್ಲೇ ಇದ್ದಿದ್ದು. ಎಷ್ಟು ಎಷ್ಟಿಗೆ ಮುಗ್ದಾವ ಎರಡು?
ಇವ ಹತ್ತು ಮರಿ ಅಣ್ಣ,
ಹತ್ತು ಮರಿ. ಏನ್
ಎರಡು ಕಮ್ಮಿ ಹದಿನಾರು ಸಾವಿರದಂಗ.
ಹದಿನಾರು ಸಾವಿರ, ಹದಿನೈದು ಸಾವಿರ ಎಂಟುನೂರಿಂದ ಮುಗ್ದಾವ. ಅಲ್ಲಿ ಗಾಡಿ ಒಳಗೆ ಹಾಕಿರಲ್ಲ ಅದು ಇವೆಲ್ಲ ಸೇರಿ ಪಂದ್ರ ಹಜಾರ್ ಆಟ್ ಸौ में ಸೇಲ್ ಹೋದೆವು. ಏಕ್ ಬಚ್ಚೆ ದಸ್ ಬಚ್ಚೆ ಟೋಟಲ್ ದಸ್ ಹತ್ತು ಸಾವಿರ ಎಂಟುನೂರಿಂದ, ಸಾರಿ ಹದಿನೈದು ಸಾವಿರ ಎಂಟುನೂರ ಹತ್ತು ಸಾವಿರ ಹದಿನೈದು ಸಾವಿರ ಎಂಟುನೂರಿಂದ ಮುಗ್ದಾವ. ಪಂದ್ರ ಹಜಾರ್ ಆಟ್ ಸौ ಸೇಲ್ ಹೋದಾಗ. ಇದನ್ನು ಬಂತಣ್ಣ ಈ ಮಾಲ್ತೇಶಣ್ಣ? ಹ್ಮ್ ಇದು ಬೇರೆ. ಹೌದು ಫ್ರೆಂಡ್ಸ್, ಇವತ್ತು ದುಗ್ಗತ್ತಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ವೇಸ್ಟ್ ಅದು ಸಣ್ಣದ್ ಕೊಡ್ರಿ, ಒಂದ್ ಸಣ್ಣದ್ ಕೊಡ್ರಿ, ಸಣ್ಣದ್ ಕೊಡ್ರಿ, ಸಣ್ಣದ್ ಕೊಡ್ರಿ.
ಏ ಹಗ್ಗ ಕೊಡ ಏನಾರ.
ಇದೊಂದು ವ್ಯಾಪಾರ ಆಗೈತೆ ನೋಡ್ರಿ, ಹದಿನಾರುವರೆಗೆ ಆಗೈತೆ ನೋಡ್ರಿ ಇದು. ಹದಿನಾರುವರೆಗೆ ಆಗೈತಿ. ಏನಾರು ಲಾಭ ಕೊಟ್ಟು ತಗೋಬೋದು ನೋಡ್ರಿ ಅವ್ರಿಗೆ. ಗಾಡಿ ಖರ್ಚು ಅವೇನಾರು ಲಾಭ ಕೊಟ್ಟು ತಗೋಬೋದು. ಈ ಮರಿ ಚೆನ್ನಾಗೈತೆ ನೋಡ್ರಿ, ಎರಡಲ್ಲ ಹಚ್ಚೈತಿ. ಆಟ ಗೀಟ ಒಳಗೂ ಭಾರಿ ಜೋರ ಐತಿ ಇದು. ಮೂವತ್ತೈದು ಸಾವಿರ ರೂಪಾಯಿ ಅದ, ಮೂವತ್ತೈದು ಸಾವಿರ ರೂಪಾಯಿ. Thirty five thousand thirty five thousand बता रहे। दो दांत में बहुत अच्छा है। अभी इधर चेकिंग को छोड़े दे, बहुत अच्छा गर्म है, बहुत गर्म है बच्चा। सिंगिंग में भी बहुत अच्छा है, ಚೆನ್ನಾಗೈತೆ ನೋಡ್ರಿ. ಇದು ಒಂದು ಚೆನ್ನಾಗಿದೆ ನೋಡಿ. Nature lover Karnataka, nature lover Karnataka. ಇದು ನೋಡ್ರಿ ಹೆಂಗದ ಪಮ್ ಹೆಂಗದ, ಪಮ್ ಚೆನ್ನಾಗಿದೆ. ಎಷ್ಟಿದೆ
ಇದು ಬೀಸ್ಪಾಟ್
ಬಿಸ್ಪಾಟ್? ಬಿಸ್ಪಾಟ್ ಅಂದ್ರೆ ಎಷ್ಟು?
ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ ಮರಿ.
ಇಪ್ಪತ್ತೊಂದು ಇಪ್ಪತ್ತು ಬಂದ್ರೆ ಕೊಡ್ತಾರಣ್ಣ. ಇದು ಹಾಲಲ್ ಮರಿ, ಹಾಲಲ್ ಹಾಲಲ್
ಇಪ್ಪತ್ ಇಪ್ಪತ್ ಬಂದ್ರೆ ಬೇಡ ಬೇಡ, ಅಲ್ಲಿ ಅಲ್ಲಿ ತೋರ್ಸ್ಬೇಡ, ಅಲ್ಲಿ ತೋರ್ಸ್ಬೇಡ. ಹದಿನೆಂಟು ಬ ಹದಿನೆಂಟಿಗೆ
ಹದಿನೆಂಟು ಅಂದ್ರ ಅಣ್ಣ ನಮ್ಗೆ ಲಾಸ್ ಆಕತ್ತಣ್ಣ.
ಲಾಸ್ ಆಗೈತಿ. ಹಾ, ಇಪ್ಪತ್ತು ಸಾವಿರ ಐನೂರು ಕಡಿಮೆ.
ಇಪ್ಪತ್ತು ಸಾವಿರಕ್ಕೆ ಐದ್ನೂರು ಕಮ್ಮಿ ಕೊಡಣ,
ಏನ್ ಸುರೇಶ?
ಐದ್ನೂರು ರೂಪಾಯಿ ಡಿಸ್ಕೌಂಟ್ ಬಿಟ್ರಿ.
ಐನೂರು ರೂಪಾಯಿ ಡಿಸ್ಕೌಂಟ್ ಯಾರ ನಮ್ಮ ಚಾನಲ್ ಥ್ರೂ ಬಂದ್ರೆ ಆಯ್ತು. ಎಷ್ಟಣ್ಣ ಇದು? ಎಷ್ಟು ಎಷ್ಟು? ಹದಿನೈದು ಹದಿನೈದು ಸಾವಿರ ರೂಪಾಯಿ.
ಒಂದ್ ಹಲ್ ಕಡಿವಿದ ನೋಡ್ರಿ, ಇದು ಎರಡಲ್ಲ ಒಂದ್ ಹಲ್ ಕಡಿವಿದಂತೆ. ಏನ್ ರೇಟ್ ಅದು? ಇಪ್ಪತ್ತೆಂಟು ರೀ. बिस्को आठ हजार पाँच सौ बता रहे। एक दांत झड़ा है, दो दांत के लिए, दो दांत का ही बच्चा है ಇವಾಗ. ಇದೊಂದು ಜೋಡಿ ಐತ್ ನೋಡ್ರಿ, ಜೋಡಿ. ಎಷ್ಟಣ್ಣ ಜೋಡಿ ಇದು? ಜೋಡಿ ಎಷ್ಟ್ರಿ ಅಣ್ಣರಿಗೆ ಕೊಟ್ಟೆ? ಎಷ್ಟು ಜೋಡಿ? ಜೋಡಿ ಎಷ್ಟಣ್ಣ?
ನೋಡಿ ನಲವತ್ತೈದು.
ನಲವತ್ತೈದು. ಗುಡ್ ಮಾರ್ನಿಂಗ್ ಸಿದ್ದಣ್ಣ, ಆರಾಮಿದ್ದೀರಿ?
ನಲ್ವತ್ತೆಂಟುವರೆಗೆ ಅದು ನೋಡ್ರಿ ಸರ್ ಎರಡು.
ನಲವತ್ತೆಂಟುವರೆಗೆ ಇದೊಂದು ಇದೊಂದು ಇಲ್ಲ, ನಲವತ್ತೆಂಟುವರೆ ಆಗಿದ್ದು. ಹಾಂ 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 ಚೆನ್ನಾಗಿದೆ ಜೋಡಿ, ಚೆನ್ನಾಗಿದೆ. ಇದು ನೋಡ್ರಿ ಹೆಂಗೈತೆ ಕಟ್ವಾ ಜೋಡಿ, ಹೆಂಗೈತೆ ನೋಡ್ರಿ ಜೋಡಿ, ಜೋಡಿ ಭಾರಿ ಚೆನ್ನಾಗೈತೆ. हाँ, पेट में सिक्सटी फाइव से सेवेंटी आता, वो सिक्सटी सिक्सटी फाइव तक आता। बहुत अच्छा है जोड़ी। अंटल अंटल वो अंटल होता, ये अंटल नहीं होता। ಮರಿ ಕುರಿ, ಮರಿ ಕುರಿ ಎಷ್ಟಣ್ಣ ರೇಟು ಮರಿ ಕುರಿ? ಮೂವತ್ತು ಮೂವತ್ತೇ ಮೂವತ್ತು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ. ಅದಂತ ಮೇಲೆ ತೀಸ್ ಸಾವಿರ ರೂಪಾಯಿ ಬರ್ತಾರೆ. ಇವೆಲ್ಲ ಮೀಟ್ ಪರ್ಪಸ್, ಇವೆಲ್ಲ ಮೀಟ್ ಪರ್ಪಸ್ ಇದಾವ ನೋಡ್ರಿ ಇವೆಲ್ಲ. ಎಷ್ಟು ರೀ ಜೋಡಿ ಇದು? ಮೂವತ್ತೈದು ನೋಡಿ, ಸಸ್ತಾ ಆಯ್ತು ಇದು. ಮೂವತ್ತೈದು ಸಸ್ತಾ. ಇನ್ನು ಚೌಕಾಸ್ ಮಾಡ್ಬೇಕು, ಚೌಕಾಸ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಕಡಿಮೆ ಆಗುತ್ತೆ. ಇವೆಲ್ಲ ಮೀಟ್ ಪರ್ಪಸ್ ಎಲ್ಲ. ಏನ್ ಜೋಡಿ ಇದೆ?
ಜೋಡಿ ಹದಿನೆಂಟು ಸಾವಿರ ಸರ್.
ಹದಿನೆಂಟು ಸಾವಿರ ರೂಪಾಯಿ. ಒಮ್ಮೆ ಕಿತ್ತಿರ ಐತೆ?
ಇನ್ನ ಕಿತ್ತಲ್ರಿ, ಕೇಳ್ಬೇಕು.
ಕಿತ್ತಿಲ್ಲ. ಹದಿನೆಂಟು ಸಾವಿರ ರೂಪಾಯಿ, ಅಠಾರ ಹಜಾರ್ ರೂಪಾಯಿ ಜೋಡಿ ಬರ್ತಾರೆ.